ಶೇಷಾದ್ರಿಪುರಂ ಶಿಕ್ಷಣ ದತ್ತಿ, ನೆಟ್ಕ್ರಾಫ್ಟ್ ಎಜುಟೆಕ್, ವಿಸ್ಟು ಸ್ಕಿಲ್ ಸಹಯೋಗದಲ್ಲಿ ಯಲಹಂಕದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಗುರುವಾರ ಏರ್ಪಡಿಸಿದ್ದ ಬೃಹತ್ ಉದ್ಯೋಗ ಮೇಳದಲ್ಲಿ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ವಿವಿಧ ಶಾಖೆಗಳಲ್ಲಿ ಮತ್ತು ನಗರದ ವಿವಿಧ ಕಾಲೇಜುಗಳಲ್ಲಿ ಪದವಿ ಪಡೆದಿರೋ 2000ಕ್ಕೂ ಹೆಚ್ಚು ಪದವೀಧರರು ಪಾಲ್ಗೊಂಡು ಉದ್ಯೋಗ ಮೇಳದ ಸದುಪಯೋಗ ಪಡೆದುಕೊಂಡರು. ಉದ್ಯೋಗ ಮೇಳದಲ್ಲಿ ಆಕ್ಸೆಂಚರ್, ಬಜಾಜ್, ಐಸಿಐಸಿಐ ಸೇರಿದಂತೆ ಸುಮಾರು 40ಕ್ಕೂ ಹೆಚ್ಚು ಕಂಪನಿಗಳು ಪಾಲ್ಗೊಂಡಿದ್ದು, ತಮ್ಮ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಲು ಅಗತ್ಯವಿರೋ ಕೌಶಲ್ಯ ಹೊಂದಿರೋ ಪದವೀಧರರನ್ನ ಸಂದರ್ಶನದ ಮೂಲಕ ಅನ್ವೇಷಣೆ ಮಾಡಿದರು. ಉದ್ಯೋಗ ಮೇಳ ಕುರಿತು ನೆಟ್ಕ್ರಾಫ್ಟ್ ಎಜುಟೆಕ್ ಸಂಸ್ಥೆಯ ಸಿಇಒ ಸನ್ಮಾನ್ಯ ಸುದೀಪ್ ದೀಕ್ಷಿತ್ ರವರು ಮಾತನಾಡಿ, ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಮತ್ತು ನೆಟ್ಕ್ರಾಫ್ಟ್ ಎಜುಟೆಕ್ ಸಹಯೋಗದಲ್ಲಿ ಇಂದು ಉದ್ಯೋಗ ಆಯೋಜಿಸಿದ್ದು, ಇದೊಂದು ಹೊಸ ಉಪಕ್ರಮವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಅಂಗಸಂಸ್ಥೆ ಶೇಷಾದ್ರಿಪುರಂ ಅಕಾಡೆಮಿ ಫಾರ್ ಗ್ಲೋಬಲ್ ಎಕ್ಸಲೆನ್ಸಿ ಸಂಸ್ಥೆಯ ನಿರ್ದೇಶಕಿ ಸನ್ಮಾನ್ಯ ಡಾಕ್ಟರ್ ವತ್ಸಲಾಜಿರವರು ಮತ್ತು ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಸನ್ಮಾನ್ಯ ಡಾಕ್ಟರ್ ಎಸ್ಎನ್ ವೆಂಕಟೇಶ್ ರವರು ಮಾತನಾಡಿ, ಶಿಕ್ಷಣ ದತ್ತಿಯ ಹೊಸ ಉಪಕ್ರಮ ಕುರಿತು ಶ್ಲಾಘನೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ವಿಸ್ಟು ಸ್ಕಿಲ್ ಸಂಸ್ಥೆಯ ನಿರ್ದೇಶಕ ಶ್ರೀ ವಿಶಾಲ್ ಪೆಟ್ಕರ್, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಾದ ಶ್ರೀ ಡಾಕ್ಟರ್ ವಿವೇಕಾನಂದ ಸೇರಿದಂತೆ ಸಂಸ್ಥೆಯ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Pleasure to first of all thank Seshadripuram Educational Trust, ನಮ್ಮ ಸೆಕ್ರೆಟ್ರಿ ಆಗಿರ್ಬೋದು, ನಮ್ಮ ಪ್ರೆಸಿಡೆಂಟ್ ಆಗಿರ್ಬೋದು, ಆಮೇಲೆ ಜಾಯಿಂಟ್ ಸೆಕ್ರೆಟ್ರಿ ಆಗಿರ್ಬೋದು, ಮತ್ತು ನಮ್ಮ ಟ್ರಸ್ಟಿ ಅಶೋಕ್ ಸರು, ಆಮೇಲೆ ಅಫ್ಕೋರ್ಸ್ ನಮ್ಮ ಪ್ರಿನ್ಸಿಪಲ್ ಅಟ್ SFGC. ಆಮೇಲೆ ಎಲ್ಲದಕ್ಕಿಂತ ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಶೇಷಾದ್ರಿಪುರಮಲ್ಲಿ ಬೇರೆ ಕಾಲೇಜ್ಗಳ ಥರ ಇಲ್ಲಿ ವ್ಯಾಲ್ಯೂ ಆ್ಯಡ್ ಪ್ರೋಗ್ರಾಮ್ ಅಂತ ಏನು ಹೇಳ್ತೀವಿ, ಸ್ಕಿಲ್ಲಿಂಗ್ ಅಂತ ಏನು ಹೇಳ್ತೀವಿ, ಇವತ್ತು NEP ಕೆಳಗೆ ಏನು ಸ್ಕಿಲ್ಲಿಂಗ್ ಅಂತ ಬಂದಿದೆ, apart from qualification and degree, skilling has become a universal currency today. And at Seshadripuram Educational Trust, they ensure that every child getting an admission here is getting the skills what is required for employability. So Tumakuru, Mysuru, Bengaluru ಎಲ್ಲ ಕಡೆ ಇದೆ. ಎಲ್ಲ ಕಡೆಯಿಂದನೂ ಸ್ಟೂಡೆಂಟ್ಸ್ ಹರಿದು ಬಂದಿದ್ದಾರೆ. ಸೊ ನಾವು ಫೈನಲ್ ಇಯರ್ ಮಕ್ಕಳಿಗೆ ಇಂಟರ್ನ್ಶಿಪ್ಸ್ ಕೂಡ ನಾವು ಪ್ರೀ ಪ್ಲೇಸ್ಮೆಂಟ್ ಆಫರ್ ಏನಂತೀವಿ, ಅದನ್ನು ಓಪನ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ನಾನು ಇಷ್ಟೇ ಹೇಳಕ್ಕೆ ಬಯಸ್ತೀನಿ, ಎಲ್ಲ ಮಕ್ಳಿಗೂ ಆಲ್ the best ಅಂತ ಹೇಳ್ತೀನಿ. ಆಮೇಲೆ ಎಲ್ಲ ಮಕ್ಳಿಗೂ ಒಂದು ಕೆಲಸ ಅಂತ ಇದ್ದೇ ಇದೆ. ಅದನ್ನು ಹುಡ್ಕೊಳ್ಳೋಕೆ ಅದಕ್ಕೆ ಆಪರ್ಚುನಿಟಿ ಇಂಥ ದೊಡ್ಡ ಪ್ಲ್ಯಾಟ್ಫಾರ್ಮ್ ನಮಗೆ ನಮ್ಮ ಟ್ರಸ್ಟ್ ಇದನ್ನು ಮಾಡಿಕೊಟ್ಟಿದೆ. ಸೊ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತೀನಿ. ತುಂಬ thanks. ನನ್ನ ಹೆಸರು ಡಾಕ್ಟರ್ ವತ್ಸಲ ಅಂತ. ನಾನು I am the director for SAGE ಅಂತ, ಅಂದರೆ Seshadripuram Academy for Global Excellence, plus also the head training and development for SET, that Seshadripuram Educational Trust.
ನಮ್ಮ ಹೆಸರು ಸುದೀಪ್ ದೀಕ್ಷಿತ್ ಅಂತ. ನಾನು ನೆಟ್ಕ್ರಾಫ್ಟ್ ಎಡ್ಯುಟೆಕ್ ಪ್ರೈವೇಟ್ ಲಿಮಿಟೆಡಿಂದ. ನಾನು ಏನಂದರೆ, ಇದು ಯೂನಿವರ್ಸಿಟಿಗಳು, ಇನ್ಸ್ಟಿಟ್ಯೂಷನ್ಗಳು ಇಂದ ಕೊಲಾಬೊರೇಟ್ ಮಾಡಿ ಬರೀ skill development global certification program ಕೊಡ್ತಾ ಇದ್ದೀವಿ. ಇದರಲ್ಲಿ ಏನಂದರೆ, ತುಂಬ ಖುಷಿಯಾಗಿದೆ. ಇದು ಲಾಸ್ಟ್ 4 ತಿಂಗಳಿಂದ ತುಂಬ ಎಫರ್ಟ್ ಮಾಡಿ ಇದು ಪ್ಲೇಸ್ಮೆಂಟ್ ಡ್ರೈವ್ ಅರೇಂಜ್ ಮಾಡಿದ್ದೀನಿ. ಇದರಲ್ಲಿ 40+ ಕಂಪನಿ ಪಾರ್ಟ್ನರ್ ಬರ್ತಾ ಇದೆ. More than 2000 students participate ಮಾಡ್ತಾ ಇದ್ದಾರೆ. ಇದು ಈವೆಂಟ್ ತುಂಬ ಇಂಪಾರ್ಟೆಂಟ್ ಇದೆ ನಮ್ಮ ಕಡೆಯಿಂದ, as a partner, training partner ಇನ್ಸ್ಟಿಟ್ಯೂಷನ್ನಿಂದ ಇದು ತುಂಬ ಇಂಪಾರ್ಟೆಂಟ್ ಇದೆ. ಇದು ಸ್ಟೂಡೆಂಟ್ ಸಕ್ಸಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಟೂಡೆಂಟ್ ಹೆಂಗೆ ಸಕ್ಸಸ್ ಆಗುತ್ತೆ ಅಂದರೆ, ಇದು ಸ್ಕಿಲ್ ಡೆವಲಪ್ಮೆಂಟ್ ಪ್ರಾಪರ್ ಇದೆ, ಸ್ಕಿಲ್ ಚೆನ್ನಾಗಿದೆ ಅಂದರೆ ಇವರು ಕ್ವಾಲಿಫೈ ಮಾಡ್ತಾರೆ. ಸ್ಕಿಲ್ ಕರೆಕ್ಟ್ ಇಂಡಸ್ಟ್ರಿ ಅಲೈನ್ಡ್ ಇಲ್ಲ ಅಂದರೆ ಕ್ವಾಲಿಫೈ ಮಾಡೋಕ್ಕೆ ಸ್ವಲ್ಪ ಕಷ್ಟ ಬಿಟ್ಟ ಸಿಗುತ್ತೆ. ಇದರಲ್ಲಿ ನಾನು ಏನು ಇಂಪಾರ್ಟೆಂಟ್ ರೋಲ್ ಮಾಡ್ತಾ ಇದ್ದೇನೆ ಅಂದರೆ, ಸ್ಟೂಡೆಂಟ್ಗೆ ಇವರು ಜಾಬ್ ರಿಲಿವೆಂಟ್ ಸ್ಕಿಲ್ ಸೆಟ್ಸ್ ಯಾವುದು ರಿಲಿವೆಂಟ್ ಇದೆ ಅದು ಕೊಡ್ತಾ ಇದ್ದೀವಿ, ಟ್ರೈನಿಂಗ್ ಮಾಡ್ತಾ ಇದ್ದೀವಿ.
ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ತರಗತಿಯಲ್ಲಿ ಪಾಠವನ್ನು ಮಾಡಿ, ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮವನ್ನು ಬೋಧಿಸಿ, ಆ ಪಠ್ಯಕ್ರಮವನ್ನು ಅರಿತುಕೊಂಡು ಅವರನ್ನು ಕಲಿತುಕೊಳ್ಳತಕ್ಕಂತಹ ಒಂದು ವಿದ್ಯಾರ್ಥಿಯನ್ನಾಗಿ ತಯಾರು ಮಾಡೋದ್ರ ಜೊತೆಗೆ ಪಠ್ಯಕ್ರಮದ ಮುಂದಿನ ರೂಪುರೇಷೆಗಳಾದ ಅವರ ಒಂದು ಭವಿಷ್ಯದ ಬಗ್ಗೆ ಕೂಡ ಯೋಚನೆಯನ್ನು ಮಾಡಿ, ಇವತ್ತಿನ 6ನೇ ತಾರೀಕು ನವೆಂಬರ್ 2025 ಇವತ್ತಿನ ದಿನ ಒಂದು ಜಾಬ್ ಫೇರ್, ಅಂದರೆ ಉದ್ಯೋಗ ಮೇಳವನ್ನು ನಮ್ಮ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಉದ್ಯೋಗ ಮೇಳವನ್ನು ನೆಟ್ ಕ್ರಾಫ್ಟ್ ಮತ್ತು ವಿಶ್ ಟು ಸ್ಕಿಲ್ ಎರಡೂ ಸಂಸ್ಥೆಯವರು ಸೇರಿ ಈ ಒಂದು ಉದ್ಯೋಗ ಮೇಳವನ್ನು ಮಾಡಿದ್ದಾರೆ. 40 ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದೆ. ನಮ್ಮ ಶಿಕ್ಷಣ ಸಂಸ್ಥೆಯ, ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ 2000 ಮಕ್ಕಳುಗಳು, ಅಂದರೆ ಪದವಿಯ ಕೊನೆ ಹಂತದಲ್ಲಿರತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪದವಿಯನ್ನು ಮುಗಿಸಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನನ್ನ ಅನಿಸಿಕೆ ಪ್ರಕಾರ 2000ದ ವಿದ್ಯಾರ್ಥಿಗಳಲ್ಲಿ ಸುಮಾರು ಜನ 1000 ವಿದ್ಯಾರ್ಥಿಗಳಿಗಾದರೂ ಕೂಡ ನಾವು ಈ ಒಂದು ಉದ್ಯೋಗವನ್ನು ಕಲ್ಪಿಸಿ ಮುಂದಿನ ಸಮಾಜಕ್ಕೆ, ಮುಂದಿನ ಸಮಾಜದ ಏಳಿಗೆಗೆ, ಭಾರತದ ಭವಿಷ್ಯಕ್ಕೆ ಮತ್ತು ಯುವಕರ ಒಂದು ಸಬಲೀಕರಣಕ್ಕೆ ನಾವು ನಮ್ಮ ಶಿಕ್ಷಣ ಸಂಸ್ಥೆ ಪುಷ್ಟಿದಾಯಕವಾದ ಕೆಲಸವನ್ನು ಮಾಡ್ತಾ ಇದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಈ ಒಂದು ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನಾನು ಶೇಷಾದ್ರಿಪುರಂ ಶಿಕ್ಷಣ ದತ್ತಿಗೆ ನಾನು ಆಭಾರಿಯಾಗಿದ್ದೇನೆ. ಯಾಕೆಂದರೆ ಇಂಥ ಒಂದು ದೊಡ್ಡ ಶಿಕ್ಷಣ ಮೇಳ, ಇದು ಉದ್ಯೋಗ ಮೇಳವನ್ನು ಅವರು ನೆರವೇರಿಸ್ತಾ ಇದ್ದಾರೆ. ಅದರ ಜೊತೆಗೆ ಈ ಒಂದು ಉದ್ಯೋಗ ಮೇಳಕ್ಕೆ ಸಹಕಾರಿಯಾಗಿರತಕ್ಕಂಥ ವತ್ಸಲ ಮೇಡಮ್ ಅವರು ಮತ್ತು ನೆಟ್ ಕ್ರಾಫ್ಟು, ವಿಶ್ ಟು ಸ್ಕಿಲ್ ಎಲ್ಲರೂ ಕೂಡ ಸೇರಿ ಇದನ್ನು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಈ ಒಂದು ಸುಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು. ನಾನು ಡಾಕ್ಟರ್ ಎಸ್.ಎನ್. ವೆಂಕಟೇಶ್, ಪ್ರಾಂಶುಪಾಲ, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು, ಬೆಂಗಳೂರು.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಶೇಷಾದ್ರಿಪುರಂ ಎಜುಕೇಷನಲ್ ಟ್ರಸ್ಟ್ ಕಡೆಯಿಂದ ಯಲಹಂಕ ಕ್ಯಾಂಪಸಲ್ಲಿ ಪ್ಲೇಸ್ಮೆಂಟ್ ಡ್ರೈವ್ ಆರ್ಗನೈಸ್ ಮಾಡಿ 40+ ಕಂಪನಿಗಳಿಂದ ಜಾಬ್ ಆಪರ್ಚುನಿಟೀಸ್ನ ಸ್ಟೂಡೆಂಟ್ಸ್ಗೆ ಒದಗಿಸಿ ಕೊಡಲಾಗಿದೆ. ಈ ಜಾಬ್ ಡ್ರೈವ್ಗೋಸ್ಕರ management of Seshapuram Educational Trust, training and development cell, Vatsala madam, Yelahanka campus principal Doctor Venkatesh sir, ಇವರ contribution and their efforts is really an appreciable, and we wish all the students all the best and try to convert an opportunity to an offer. Thank you.
ತಮ್ಮ ಹೆಸರು?
ನನ್ನ ಹೆಸರು ವಿಶಾಲ್.
ಪೊಸಿಷನ್ ಏನು?
ಸೊ ನಾನು ವಿಸ್ಟು ಸ್ಕಿಲ್ ಕಂಪನಿನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ವಿವೇಕಾನಂದ. ನಾನು ಅಡ್ಜಂಕ್ಟ್ ಫ್ಯಾಕಲ್ಟಿ, ಐಐಟಿ ಬಾಂಬೆ ಮತ್ತು Indian Institute of Space Science Technology ತಿರುವನಂತಪುರದಲ್ಲಿ. ನಾನು ಶೇಷಾದ್ರಿಪುರಂ ದತ್ತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯ ಒದಗಿಸಿಕೊಂಡಿದ್ದೇನೆ. ಆಸ್ ಎ ಗೆಸ್ಟ್ ಲೆಕ್ಚರರ್ ಮಾಡ್ತಾಯಿದ್ದೀನಿ. ಇಲ್ಲಿ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಬಹಳ ಒತ್ತು ಕೊಟ್ಟು ಈ ಹುಡುಗರಿಗೆ ಒಂದು ವಿದ್ಯಾಭ್ಯಾಸ ಮುಗಿದ ನಂತರ ಎಲ್ಲಿ ಏನು ಮಾಡಬೇಕು ಅನ್ನೋದಕ್ಕೆ ಅನುವು ಮಾಡಿಕೊಟ್ಟು, ಎಲ್ಲ ಕಂಪ್ನಿಗಳನ್ನ ಕರೆಸಿ ಇಲ್ಲೇ ಅವರು ಉದ್ಯೋಗಾವಕಾಶಗಳನ್ನು, ಇಂಟರ್ವ್ಯೂಗಳನ್ನೆಲ್ಲ ನೆರವೇರಿಸಿ ಮಾಡಿಕೊಡ್ತಾ ಇರೋದು ಬಹಳ ಒಂದು ಶ್ಲಾಘಿಸುವಂತಹ ಒಂದು ಕಾರ್ಯ ಎಂದು ನಾನು ಹೇಳ ಬಯಸುತ್ತೇನೆ. ಹಾಗಾಗಿ ಇಲ್ಲೇನಾಗಿದೆ, ವಿದ್ಯೆ ಬಹಳ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಈಗ ನಮ್ಮಂಥ ಪ್ರೊಫೆಸರ್ಸ್ನೆಲ್ಲ ಕರೆದು ಇಲ್ಲಿ ವ್ಯಾಲ್ಯೂ ಅಡಿಷನ್ ಕೋರ್ಸಸ್ ಅದೆಲ್ಲ ಮಾಡಿದ್ದಾಗ, ಅವರಿಗೆ ಆ ಸ್ಕಿಲ್ಸ್ ಅವರು ಗ್ರಹಿಸಿದಾಗ ಕಂಪನಿಗಳಿಗೆ ಬಹಳ ಆಶ್ಚರ್ಯ. ಹಾಗಾಗಿ ಕಂಪ್ನಿಗಳನ್ನವರು ಬಂದು ಇಲ್ಲಿ ಇರೋ ಹುಡುಗರನ್ನ ತೆಗೆದುಕೊಂಡು ಅವರ ಕಂಪನಿಗಳಿಗೆ ಬಹಳ ಅನುಕೂಲ ಆಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಇವರು ಶಿಕ್ಷಣ ಕೊಡುತ್ತಿರುವುದು ಬಹಳ ಶ್ಲಾಘನೀಯ ಸಂಗತಿ. ನಮಸ್ತೆ.
Okay. Hi, this is Arpita Srivastava. I'm working with Zones since few months now, and I'm working here as Senior Talent Acquisition Specialist. So we at Zones, we are globally end-to-end IT solution organization. So we provide services in many IT solution things. So we have the networking, security, cybersecurity, and shared services, technical support, and cybersecurity, compute, cloud computing, and all, right? And when it comes to the drive, so we are here to get genuine and talented people. So hope we'll get the best. Thank you.
Today job fair at Seshadripuram College, Yelahanka branch. So management ಕಡೆಯಿಂದ ಜಾಬ್ ಫೇರ್ ಆರ್ಗನೈಸ್ ಮಾಡಿದ್ವಿ ವಿತ್ SV Recruitech and Netcraft ಕಡೆಯಿಂದ ಕೂಡ. ಸೊ ಇಲ್ಲಿ 40+ companies, BCA, MCA, BCom, BBA ಎಲ್ಲ ವರ್ಗದವ್ರಿಗೂ. ಸೊ ಇವತ್ತು ಹೈರಿಂಗ್ ನಡೀತಿದೆ. ಅರೌಂಡ್ ಓಪನಿಂಗ್ಸ್ ಟೋಟಲ್ಲು ಒಂದು 2500 job openings ಇದೆ. ಸೊ ಮಕ್ಕಳುಗಳು ಅಷ್ಟೇ ರಿಜಿಸ್ಟ್ರೇಷನ್ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಜಾಬ್ ಆಗೋ ಚಾನ್ಸ್ ಇದೆ.
ಧನ್ಯವಾದ.
Thanks. Jeevan Kumar ಅಂತ, SV Recruitech.
The HR assistant from Sumeru Group. It's a manpower cum outsourcing company. We are recruiting non-IT and IT roles for all the students here. And we are located in Basavanagudi with our office branch. Thank you.
I came here from a job drive. Okay, we have a lot of openings for banking industry, manufacturing industry, and BFSI. Let's see how many will get into selection. It's thank you.
Services Private Limited. We are into the BPMS, IT services, digital services, and hospitality also. We are here to like get the best students for our organization. We are looking forward this opportunities to come for like further in the future also. Thanks.
My name is Suhasini. I'm coming from Zones Corporate Solutions Private Limited. So basically, we are a 35-year-old organization. We are into IT and network security. Yeah. So I'll just pass on the mic to my colleague Arpita, who is with me today. So you can just have her views on this. Thank you.
My name is Shivraj. I am from Dhanasri HR company. We are into KR Puram and Joraga. My name is Shivraj.
And I'm from Talentize. Talentize is an edutech platform. So we are looking for business development associates, and I hope we get a very good response from Seshadri College.
Mohammad Umar, I am from Vibrant Tech Solution, and today we have come for the hiring. Thank you.